ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತು ಶನಿವಾರ ಬೆಳಗ್ಗೆ 4:30ಗೆ ಎದ್ದು ಯಥಾ ಪ್ರಕಾರ ನನ್ನ ಪೂಜೆ ಕೆಲಸಗಳು ಶುರುವಾಗಿದೆ. ಸೊ ವಾರದಲ್ಲಿ ಒಂದು ವಾರ ಶನಿವಾರ ಬಂದೇ ಬರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ನನ್ನ ಒಂದು ಬ್ಲಾಗ್ನ, ಶನಿವಾರದ ಬ್ಲಾಗ್ನ ನಾನು ಶೇರ್ ಮಾಡಲೇಬೇಕು. ಸೊ ಇವಾಗ ಏನು ಮಾಡ್ಕೊತಾ ಇದ್ದೀನಿ?
ಸೊ ನೈವೇದ್ಯಕ್ಕೆ
ಇವತ್ತು ಮೆಂತೆ ಸೊಪ್ಪಿನ ಬಾತ್ ಮಾಡ್ಕೊತಾ ಇದ್ದೀನಿ. ನೈವೇದ್ಯಕ್ಕೂ ಆಗುತ್ತೆ, ಜೊತೆಗೆ ತಿಂಡಿಗೂ ಆಗುತ್ತೆ. ಸೊ ನಾವು ಮೊದಲೇ ಹೇಳಿದ್ದೀನಿ, ರೆಗ್ಯುಲರ್ ವ್ಯೂವರ್ಸ್ ಆದರೆ ಗೊತ್ತಿರುತ್ತೆ, ಶನಿವಾರ ದೇವ್ರ ನೈವೇದ್ಯ ಮಾಡ್ದಲೆ ನಾವೇನು ಟೀ ಕಾಫಿ ಏನು ತೊಗೊಳೋದಿಲ್ಲ. ಮೊದಲನೇದಾಗಿ ನಮ್ಗೆ ವಾರ ಆಗಿಬಿಡ್ಬೇಕು, ಆಮೇಲೆ ಹಾಲು ಕಾಫಿ ಟೀ ಎಲ್ಲ ಆಗುವಂಥದ್ದು. ಸೊ ಇವಾಗ ಬೇಗ ಬೇಗ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಏನು ಗೊತ್ತಾ ಸ್ನೇಹಿತರೆ, ಈ ಕಡೆ ತಿಂಡಿ ಅಥವಾ ನೈವೇದ್ಯಕ್ಕೂ ರೆಡಿ ಮಾಡ್ಕೋಬೇಕಾ, ಆ ಕಡೆ ಒಬ್ಬಳೇನೆ ಆ ಕಡೆ ಪೂಜೆಗೂ ರೆಡಿ ಮಾಡ್ಕೋಬೇಕಾ, ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ಕೊತಾ ಇರ್ತೀನಿ. ಸೊ ಇವಾಗ ಸ್ಕೂಲ್ ಇಲ್ದಿದ್ದ ಒಂದು ಸ್ಕೂಲ್ ಇಲ್ವಲ್ಲ, ಹಾಗಾಗಿ ಸ್ವಲ್ಪ 4:30ಗೆ ಏಳ್ತೀನಿ. ಸ್ವಲ್ಪ ಏನಾಗುತ್ತೆ ಅಂದರೆ ಒಂದು 7 ಗಂಟೆ 7:15ವರೆಗೂ ಪೂಜೆ ಆಗುತ್ತೆ. ಸೊ ಇಲ್ಲ ಅಂತ ಅಂದರೆ ಒಂದು 6:30ಗೆಲ್ಲ, 4 ಗಂಟೆಗೆ ಇದ್ದರೆ 6:30ಗೆಲ್ಲ ನೈವೇದ್ಯ ಪೂಜೆ ಎಲ್ಲನೂ ಕೂಡ ರೆಡಿ ಆಗಿಬಿಡುತ್ತೆ. ಒಂದು ಕಡೆ ಇವಾಗ ನೈವೇದ್ಯ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ, ಇನ್ನೊಂದು ಕಡೆ ಇಲ್ಲಿ ದೇವರ ಅಲಂಕಾರ ಕೂಡ ಮಾಡ್ಕೋತಾ ಇದ್ದೀನಿ. ಜೊತೆಗೆ ಏನಾದ್ರು ಒಂದು ಸಿಹಿ ಮಾಡಿರ್ತೀನಿ. ಅಂದರೆ ಇವತ್ತು ಪಾಯಸ ಏನು ಮಾಡ್ತಾಯಿಲ್ಲ, ಇವತ್ತು ಬಾಳೆಹಣ್ಣು ಮತ್ತು ಅವಲಕ್ಕಿ ಎರಡನ್ನೂ ಹಾಕಿ ಸ್ವಲ್ಪ ಹಾಲು, ಏಲಕ್ಕಿ, ತೆಂಗಿನಕಾಯಿ ಇಷ್ಟೆಲ್ಲ ಹಾಕ್ಕೊಂಡು ಸಿಹಿ ನೈವೇದ್ಯ ಪ್ರಸಾದ ಮಾಡ್ಕೋತಾ ಇದ್ದೀನಿ. ಸೊ ಏನಾದರೂ ಒಂದು ಸಿಹಿ ಇಡಬೇಕು, ನನಗೊಂಥರ ಸಮಾಧಾನ ಆಗಲ್ಲ. ಒಂದೊಂದು ಸಲ ಎರಡೂ ಮಾಡ್ತೀನಿ, ಒಂದೊಂದು ಸಲ ಟೈಮ್ ಆಗಲಿಲ್ಲ ಅಂದರೆ ಬರೀ ಸಿಹಿ ಮಾತ್ರ ಮಾಡಿ ಇಟ್ಟಿರ್ತೀನಿ. ಹೀಗೆ ಇವತ್ತು ಅವಲಕ್ಕಿ ಪ್ರಸಾದನ ಸಿಹಿ ಮಾಡಿದ್ದೀನಿ. ಸುಮಾರು ಜನ ನೋಡಿ, ಇವತ್ತು ದುಂಡು ಮಲ್ಲಿಗೆ ಮತ್ತು ಕನಕಾಂಬರ, ಸೇವಂತಿಗೆ ಇದೆಲ್ಲ ತೊಗೊಂಬಂದಿದ್ದಾರೆ. ಅದ್ರ ಜೊತೆಗೆ ಗಾರ್ಡನಲ್ಲಿ ಬಿಟ್ಟಿರೋಂಥ ಹೂಗಳು ಇದೆ. ಸುಮಾರು ಜನ ಕೇಳ್ತಾ ಇರ್ತೀರಾ, ಪೂಜಾ ರೂಮಲ್ಲಿ ಸೀಸರ್ನ ಇಡಬಾರ್ದು, ಆಯುಧಗಳನ್ನ ಇಡಬಾರ್ದು ಅಂತ ಹೇಳ್ತಾರೆ. ನೀವು ಸೀಸರ್ ಇಟ್ಟಿದ್ದೀರಾ ಅಂತ. ಹೌದು, ಇಡಬಾರ್ದು. ಆದರೆ ಜಾಸ್ತಿ ಇಡಬಾರ್ದು. ಅಂದರೆ ಇದು ಕುಡ್ಲು, ಆಮೇಲೆ ಮಚ್ಚು, ಆಮೇಲೆ ಇದು ಕತ್ತಿಗಳು, ಈ ಥರದ್ದೆಲ್ಲ ಇಡಬಾರ್ದು. ಅಂದರೆ ಒಂದನ್ನು ದೇವರ ಪೂಜೆಗೆ ಅಂತಲೇ ಒಂದು ಸಪ್ರೇಟು ಇಟ್ಕೊಂಡ್ರೆ ಒಳ್ಳೆಯದಲ್ವ. ನಾವು ಅಡುಗೆ ಮನೆಯಲ್ಲಿ ಅದಕ್ಕೆ ಇದಕ್ಕೆ ಅಂತ ಎಲ್ಲದಕ್ಕೂ ಯೂಸ್ ಮಾಡ್ತಾ ಇರ್ತೀವಿ. ಆಮೇಲೆ ಪೀರಿಯಡ್ ಆಗಿರೋಂಥ ಟೈಮ್ಗಳಲ್ಲೆಲ್ಲ ಮುಟ್ಟಿ ಅದನ್ನು ಯೂಸ್ ಮಾಡ್ತಾ ಇರ್ತೀವಿ. ಅದರ ಬದಲು ಒಂದು ಚಿಕ್ಕದಾದ ಒಂದು ಸೀಸರ್ನ ದೇವರ ಮನೇಲಿ ಇಟ್ಕೊಳ್ಳೋದು ತೊಂದರೆ ಇಲ್ಲ. ಒಂದಕ್ಕಿಂತ ಹೆಚ್ಚು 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 ಕತ್ತಿ, ಮಚ್ಚು ಈ ಥರದನ್ನೆಲ್ಲ ಪೂಜಾ ರೂಮಲ್ಲಿ, ಅದರಲ್ಲೂ ಆಯುಧಗಳನ್ನ, ಅದರಲ್ಲೂ ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ಐಟಮ್ಸ್ನ ಪೂಜಾ ರೂಮಲ್ಲಿ ಇಡಬಾರ್ದು ಅಂತ ಹೇಳ್ತಾರೆ. ಸೊ ಒಂದಿಬ್ಬರು ನನಗೆ ಕಮೆಂಟಲ್ಲಿ ಕೇಳಿದ್ರಿ, ಹಾಗಾಗಿ ಹೇಳ್ತಾ ಇದ್ದೀನಿ. ತುಂಬ ಡೀಟೇಲಾಗಿ ತೋರಿಸ್ತಾ ಇಲ್ಲ, ಏಕೆಂದರೆ ಆಲ್ರೆಡಿ ನನ್ನ ಬ್ಲಾಗಲ್ಲಿ ಶನಿವಾರದ ಪೂಜೆ, ಮನೆ ದೇವರ ಪೂಜೆ, ಸಂಕಷ್ಟಹರ ಚತುರ್ಥಿ ಪೂಜೆ ಅಥವಾ ವ್ರತಗಳ ಪೂಜೆ, ಇದನ್ನೆಲ್ಲ ಹೇಗೆಲ್ಲ ಮಾಡ್ಕೋತೀನಿ ಅಂತ ಆಲ್ರೆಡಿ ನಾನು ನನ್ನ ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಸೊ ಇದು ಸುಮಾರು ಸಲ ನಾನು ನಿಮಗೆ ಗಂಧನ ತೋರಿಸಿದ್ದೀನಿ. ಇದಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಪ್ಯೂರಾಗಿರುತ್ತೆ. ಮತ್ತು ಇನ್ನೊಂದು, ಧರ್ಮಸ್ಥಳಗಳಲ್ಲಿ ಸಿಗುವಂಥ ಗಂಧಗಳು ಅಂದರೆ ಈ ಪುಣ್ಯಕ್ಷೇತ್ರಗಳಲ್ಲಿ ಸಿಗುವಂತಹ ಗಂಧಗಳು ತುಂಬ ಪ್ಯೂರಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಹೋದ ಸಲ ಧರ್ಮಸ್ಥಳಕ್ಕೆ ಹೋದಾಗ ಒಂದು 3-4 ಬಾಟಲಿಗಳನ್ನ ತೊಗೊಂಬಂದ್ಬಿಟ್ಟಿದ್ದೆ. ಚೆನ್ನಾಗಿತ್ತು, ತುಂಬ ಪರಿಮಳ ಬರ್ತಾಯಿತ್ತು ಅದರಲ್ಲಿ, ತುಂಬ ಚೆನ್ನಾಗಿತ್ತು. ಇದು ಅಷ್ಟಗಂಧ ಅಂತ ಸಿಗುತ್ತೆ ಈ ಥರ ಟ್ಯೂಬು. ಸೊ ನಮ್ಮ ಗುಬ್ಬಿಲಿ ಸಿಗಲ್ಲ. ನಾನು ಯಾರಾದರೂ ಹೋದಾಗ ಬೆಂಗಳೂರು ಸೈಡಲ್ಲಿ ನಾನು ಇದನ್ನು ತರಿಸ್ಕೋತೀನಿ, ಚೆನ್ನಾಗಿರುತ್ತೆ. ಇದು ಗುಬ್ಬಿಲಿ ಸಿಗೋದು ತುಂಬ ಕಡಿಮೆ, ಹೇಳಿ ತರಿಸ್ಕೋಬೇಕು. ಸೊ ಬೇರೆದೆಲ್ಲ ನಿಮಗೆ ಗೊತ್ತೇ ಇದೆ, ಗಂಧ ಅಷ್ಟು ಪ್ಯೂರ್ ಇರಲ್ಲ. ನಾನು ಇದನ್ನು ರಾಯರಿಗೆ ಉಪಯೋಗಿಸ್ತೀನಿ ಇಡೋದಕ್ಕೆ, ಹಾಗಾಗಿ ಆದಷ್ಟು ಪ್ಯೂರಾಗಿರೋದನ್ನ ಹುಡುಕಿ ತೊಗೊಂಬರ್ತೀನಿ. ಸೊ ಇದು ತುಂಬ ಚೆನ್ನಾಗಿದೆ, ಅದರ ಘಮನೂ ಕೂಡ ತುಂಬಾ ಚೆನ್ನಾಗಿದೆ. ನಾನು ಲಕ್ಷ್ಮಿಗೆ ಕುಂಕುಮ ಹಚ್ಚೋದಕ್ಕೆ, ವಿಗ್ರಹಗಳಿಗೆ ಕುಂಕುಮ ಹಚ್ಚೋದಕ್ಕೆ ಆಲ್ರೆಡಿ ನಾನು ತೋರಿಸಿದ್ದೀನಿ ಬ್ಲಾಗಲ್ಲಿ, ಗಂಧನ ಇಟ್ಟು ಕುಂಕುಮನ ಧರಿಸೋ ಅಂಥದ್ದು. ಇನ್ನು ಲಕ್ಷ್ಮೀ ನರಸಿಂಹಂಗೆ ಬಿಳಿ ನಾಮ, ಕೆಂಪು ನಾಮ ಅಂತ ಇಡ್ತೀವಿ ನಾವು, ಅದನ್ನು ಇಡ್ತೀವಿ. ಅದ್ರ ಜೊತೆ ಗಂಧ ಕೂಡ ಇಟ್ಕೋತೀನಿ. ಸೊ ನಾನು ಉಪಯೋಗಿಸೋಂಥದ್ದು ಊದುಗಡ್ಡಿ ಬಂದು ಸೈಕಲ್ ಬ್ರ್ಯಾಂಡ್ ಅವ್ರದ್ದು. ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ, ಒಂಥರ ಸುಗಂಧ ಚೆನ್ನಾಗಿರುತ್ತೆ ಇದ್ರದ್ದು. ಇದನ್ನೇ ರೆಗ್ಯುಲರಾಗಿ ಯೂಸ್ ಮಾಡ್ತೀವಿ. ಇದು ಬಿಟ್ಟರೆ ಈ ಕಡೆ ಎಲ್ಲ ಆಲ್ಮಡ್ಡಿ ಅಂತ ಸಿಗುತ್ತೆ, ಅಂದರೆ ಚೆನ್ನಾಗಿರುತ್ತೆ ಅದು ಕೂಡ ಊದಿನ ಕಡ್ಡಿ, ಅದನ್ನು ಉಪಯೋಗಿಸ್ತೀನಿ. ಅದು ಬಿಟ್ಟರೆ ತುಪ್ಪದ ಬತ್ತಿಗಳು, ಮತ್ತು ಈ ಧೂಪದ ಬತ್ತಿ ಏನು ಬರುತ್ತೆ, ಒಂದೊಂದು ಸಲ ಅಮಾವಾಸ್ಯೆ ದಿವಸ ಏನಾದರೂ ಶನಿವಾರದ ಪೂಜೆ ಬಂದರೆ ಏನು ಮಾಡ್ತೀನಿ ಅಂದರೆ ಒಂದು ಚುಪ್ಪನ್ನು, 3 ಕಣದ ಚುಪ್ಪು ಬರುತ್ತೆ ನೋಡಿ, ಅದನ್ನು ಆಲೇ ಬ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೀನಿ. ಸೊ ಹೇಳ್ತಾ ಇದ್ದೀನಿ ಇವಾಗಿನ ಬ್ಲಾಗಲ್ಲಿ. ಚುಪ್ಪನ್ನು ಕರ್ಪೂರ ಹಾಕಿ ಸುಟ್ಟುಬಿಟ್ಟು ಅದರಿಂದ ಕೆಂಡ ಮಾಡಿಕೊಂಡು ಅದಕ್ಕೆ ಕೆಲವೊಂದು ಐಟಮ್ಸ್ನ ಹಾಕಿ ಮನೆಗೆಲ್ಲ ಧೂಪ ತೋರಿಸುವಂಥದ್ದು, ಅಂದರೆ ದೃಷ್ಟಿ ತೆಗೆಯೋದು ಮನೆಗೆ. ಅದ್ರ ಜೊತೆಗೆ ಒಂದು ನಿಂಬೆ ಹಣ್ಣನ್ನು ಕೂಡ ನಾವು ಹೊಸಲಿಗೆ ನೀವಾಳಿಸಿ ಕಟ್ ಮಾಡೋ ಅಂಥದ್ದು. ಸೊ ಇದೆಲ್ಲ ಕೆಲವೊಂದಷ್ಟು ಒಂದು ವಿಧಿವಿಧಾನಗಳನ್ನ ನಾನು ಕೂಡ ಆಚರಿಸ್ತೀನಿ. ಇವಾಗ ರಂಗೋಲಿನ ಹಾಕೋತಾ ಇದ್ದೀನಿ. ನಮ್ಮನೆಯಲ್ಲಿ ಪೂಜಾ ರೂಮಲ್ಲಿ ಫ್ಲೋರಿಂಗು ವೈಟ್ ಕಲರ್ ಇರೋದ್ರಿಂದ ನನಗೆ ರಂಗೋಲಿ ಕೆಳಗಡೆ ಹಾಕಿದ್ರೆ ಕಾಣೋದೇ ಇಲ್ಲ. ಹಾಗಾಗಿ ಏನು ಮಾಡಿಬಿಡ್ತೀನಿ ಅಂದರೆ ಈ ಥರ ಚಿಕ್ಕ ಚಿಕ್ಕ ಪ್ಲೇಟ್ಸ್ನ ಇಟ್ಕೊಂಡಿದ್ದೀನಿ. ಇದರಿಂದ ಈ ಕಟ್ಟೆಯ ಮೇಲೇ ಎರಡು ಪುಟ್ಟ ಪುಟ್ಟ ರಂಗೋಲಿಗಳನ್ನ ಹಾಕ್ತೀನಿ. ಸೊ ರಂಗೋಲಿ ಹಾಕಿಲ್ಲ ಅಂದರೆ ಏನೋ ಮನಸ್ಸಿಗೆ ಸಮಾಧಾನ ಆಗಲ್ಲ. ಹಾಗಾಗಿ ಒಂದು ಪುಟ್ಟ ಪುಟ್ಟ ರಂಗೋಲಿಗಳನ್ನ ಹಾಕಿ ಅದಕ್ಕೂ ಕೂಡ ಅರಿಶಿನ ಕುಂಕುಮ ಇಟ್ಟು ಪೂಜಿಸ್ತೀನಿ. ಇದು ಕೂಡ ನನ್ನ ಧೂಪದ ಬತ್ತಿನೂ ಕೂಡ ಸೈಕಲ್ ಬ್ರ್ಯಾಂಡ್ ಅವ್ರದ್ದೇ ಉಪಯೋಗಿಸುವಂಥದ್ದು. ಸೊ ಮನೇಲಿ ಕೂಡ ಧೂಪದ ಬತ್ತಿಗಳನ್ನ ಮಾಡ್ಕೋಬೋದು, ಬಟ್ ನನಗೆ ಅದೆಲ್ಲ ಮಾಡ್ಕೊಳ್ಳೋವಷ್ಟು ಟೈಮ್ ಇಲ್ಲ. ಮಾಡ್ಕೋಬೇಕು ಅಂತ ಆಸೆ ಇದೆ, ಬಟ್ ಮಾಡ್ಕೊಳ್ಳೋವಷ್ಟು ಟೈಮ್ ಇಲ್ಲ. ಇವಾಗ ಧೂಪದ ಬತ್ತಿ ಹಾಕಿದ್ದೀನಿ. ಅದಕ್ಕೆ ಪೂಜಾ ರೂಮಲ್ಲೇ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ಬಿಟ್ಟಿದ್ದೀನಿ ಬಿಳಿ ಸಾಸಿವೆ. ಬಿಳಿ ಸಾಸಿವೆ ಹಾಕೋದ್ರಿಂದ ತುಂಬ ಮನೆಗೆ ದೃಷ್ಟಿ ನಿವಾರಿಸೋದಕ್ಕೂ ತುಂಬ ಒಳ್ಳೆಯದು. ಅದ್ರ ಜೊತೆಗೆ ಸಾಂಬ್ರಾಣಿ ತೋರಿಸಿದ್ನಲ್ವ, ಅದನ್ನು ಕೂಡ ಒಂದು ಬಾಟ್ಲಿ ಇಟ್ಕೊಂಡಿದ್ದೀನಿ. ಸೊ ಇದಾದಮೇಲೆ ಇದೇನು ಗೊತ್ತಾ, ಪಚ್ಚ ಕರ್ಪೂರ. ಸೊ ಇದು ನೋಡಿ, ಪಚ್ಚ ಕರ್ಪೂರ ಸ್ವಲ್ಪ ರೇಟ್ ಜಾಸ್ತಿ. ಇಷ್ಟು ಚಿಕ್ಕ ಬಾಟ್ಲಿಗೆ ಒಂದು 40 ರೂಪಾಯಿ 50 ರೂಪಾಯಿ ತೊಗೊತಾರೆ, ಅದರಲ್ಲೇನು ಜಾಸ್ತಿ ಇರೋಲ್ಲ. ಸೊ ಅದು ಮುಗ್ದಂಗೆ ಮುಗ್ದಂಗೆ ತೊಗೊಂಬರ್ತೀನಿ ನಾನು. ಪಚ್ಚ ಕರ್ಪೂರ ಕೂಡ ಇಟ್ಕೊಂಡಿದ್ದೀನಿ, ತುಂಬ ಒಳ್ಳೆಯದು ದೃಷ್ಟಿ ತೆಗಿಬೇಕಾದ್ರೆ ಹಾಕೋಕ್ಕೆ. ಸೊ ಏನೆಲ್ಲ ಹಾಕಬೇಕು ಅನ್ನೋದನ್ನು ಕೂಡ ನಿಮ್ಗೆ ಆಲ್ರೆಡಿ ನಾನು ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಇವಾಗ ಪೂಜೆಗೆಲ್ಲವೂ ಕೂಡ ರೆಡಿ ಆಯಿತು. ಇವಾಗ ನೈವೇದ್ಯ ತೊಗೊಬರೋಣ ಅಂತ ಹೋಗಿದ್ದೀನಿ. ಆಲ್ರೆಡಿ ಕುಕ್ಕರ್ ಕೂಡ ಕೂಗಿ ವಿಷಲ್ ಕೂಡ ತಣ್ಣಗಾಗಿದೆ. ಸೊ ನೈವೇದ್ಯ ಕೂಡ ನಾನು ತೊಗೊಂಬಂದಿದ್ದೀನಿ ನೋಡಿ. ಇವಾಗ ಅವಲಕ್ಕಿ ನೈವೇದ್ಯ ಮತ್ತು ತಿಂಡಿ ಏನು ಮಾಡಿದ್ದೆ ಅದನ್ನು ತೊಗೊಂಬಂದಿದ್ದೀನಿ. ಸೊ ಮನೆಯವ್ರ ಕೈಲಿ ಮನೆ ದೇವ್ರ ದೀಪನ ಹಚ್ಚಿಸಿ ಅಲ್ಲಿಟ್ಟೆ. ಸೊ ಮೊದಲನೇದಾಗಿ ಅವ್ರ ಪೂಜೆನ ಶುರು ಮಾಡಿ ಕೊಡ್ತಾರೆ.
ನಮಃ ಅನಿರುದ್ಧಾಯ ನಮಃ ವಾಸುದೇವಾಯ ಪುರುಷೋತ್ತಮಾಯ ಪದ್ಮನಾಭ ನಮಃ ಸಚ್ಚಿದಾನಂದ ವಿಗ್ರಹಾಯ ತುಳಸೀವಲ್ಲಭಾಯ ನಾರಾಯಣ ಸಮರ್ಪಿತಾಯ ನಮಃ. ಮಹಾಬಾಹುವೇ ನಮಃ ಬಾಹುಪ್ರಿಯಾಯ ಅಕ್ಷರಾಯ ಆನಂದ ಸಕಲಾದಿಚರಿತಂ ಸತಿಪತಿ ನಂದು ಸರಸಾರಭಕ್ತಿ ಸಂಭಾಷಿತಂ ವೀರಂ ಮಹಾವಿಷ್ಣುಂ ಜ್ವಲಂತೋ ಸರ್ವತೋಮುಖಂ ಮೃತ್ಯುಮೃತ್ಯುಂ ಮೃತ್ಯುಂ ನಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ವಾಯುಪುತ್ರಾಯ ರಾಮದೂತಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿ ಚ ರಾಹುವೇ ಕೇತುವೇ ನಮಃ.
ಸೊ ಶನಿವಾರದ ಪೂಜೆ ಹೀಗಾದ್ರೇ ನನಗೂ ಮನಸ್ಸಿಗೆ ಸಮಾಧಾನ ಅಂತಲೇ ಹೇಳ್ಬೋದು. ಫಸ್ಟ್ ಮನೆಯವರು ದೀಪ ಹಚ್ಚಿ ಊದಿನಗಡ್ಡಿ ಬೆಳಗ್ಗೆ, ಯಾಕೆಂದರೆ ನಮ್ಮ ಮನೆಯಲ್ಲಿ ಗಂಡಸರೇ ದೀಪ ಹಚ್ಚಬೇಕು, ಮನೆ ದೇವ್ರ ದೀಪ, ಹಾಗಾಗಿ ಸ್ಟಾರ್ಟ್ ಮಾಡಿಕೊಡ್ತಾರೆ.
ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್ ಎಲ್ರಿಗೂ.
ನಂತರ ನಾನು ಪೂಜೆ ಮಾಡೋವಂಥದ್ದು.
ಇವತ್ತು ಮನೆ ದೇವರ ಪೂಜೆ. ಸೊ ಈ ರೀತಿಯಾಗಿ ಮಾಡಿದ್ದೀನಿ. ಸೊ ಪೂಜೆಗೆ ಬಾಳೆಹಣ್ಣು ಮತ್ತು ಅವಲಕ್ಕಿ ರಸ ಮಾಡಿದ್ದೀನಿ, ಜೊತೆಗೆ ಮೆಂತ್ಯ ಸೊಪ್ಪಿನ ಬಾತು. ಸೊ ನಾವು ಹೇಗೆ ಅಂತಂದರೆ, ನಾವು ತಿಂಡಿಗೆ ಏನು ಮಾಡ್ತೀವಿ ಅದು ದೇವರಿಗೆ ತೋರಿಸಿ ನೈವೇದ್ಯ ಮಾಡಿ ಆಮೇಲೆ ನಾವು ಸ್ವೀಕರಿಸೋಂಥದ್ದು ತಿಂಡಿ. ಧೂಳಾಗ್ತಾ ಇರುತ್ತಲ್ವ, ಹಂಗಾಗಿ ಪುಟ್ಟದೊಂದು ರಂಗೋಲಿ ಹಾಕಿದ್ದೀನಿ ಅಷ್ಟೇ.
ಎಲ್ಲ ಬಿಡಿಸಿ ಮಾಮಿಗಿಟ್ಟು ಪೂಜೆ ಮಾಡಿರೋದು ನೋಡಿ. ತುಳಸಿ ಹಾಕಬೇಕು, ತಂದಿದ್ದೀನಿ ನೋಡಿ. ತುಳಸಿ ಗಿಡ ಹಾಕಬೇಕು, ಇಲ್ಲೇ ಇದೆ. ಸೊ ನೋಡಿ, ಎಲ್ಲ ಪೇಂಟ್ ಮಾಡ್ತಿರೋದೆಲ್ಲ ಮಿಸ್ಸಿ ಮಿಸ್ಸಿ ಎಲ್ಲ ಇಲ್ಲೇ ಬಿದ್ದಿರೋದ್ರಿಂದ ಹಾಕೋದು ಬೇಡ ಅಂತ ಹಂಗೆ ಬಿಟ್ಬಿಟ್ಟಿದ್ದೀನಿ ನೋಡಿ. ಆಮೇಲೆ ಇದೆಲ್ಲ ಇವತ್ತು ಕ್ಲೀನ್ ಮಾಡಿಸಿ, ಆಮೇಲೆ ತುಳಸಿ ಗಿಡ ಹಾಕಿ ಇಲ್ಲೆಲ್ಲ ತುಳಸಿ ಕಟ್ಟೆ ಎಲ್ಲ ಕ್ಲೀನ್ ಮಾಡಬೇಕು ನೋಡಿ. ಸೊ ತುಳಸಿ ಗಿಡ ಇಲ್ಲದೆ ಪೂಜೆ ಸಂಪೂರ್ಣ ಆಗಲ್ಲ ಅಂತ ಅನಿಸ್ಬಿಡುತ್ತೆ ನಮಗೆ. ಯಾಕೆಂದರೆ ನಾವು ವಿಷ್ಣು ಭಕ್ತರಾಗಿರೋದ್ರಿಂದ ತುಳಸಿ ಬೇಕೇ ಬೇಕು ಪೂಜೆಗೆ. ಹಂಗಾಗಿ ಒಂಥರ ಇವತ್ತು ಬೇಜಾರಾಗ್ತಿದೆ ವಾರ ಮಾಡೋಕ್ಕೆ. ಸೊ ಅದು ಯಾಕೋ ಏನು ಇರುವೆಗಳು ಕಡ್ದು ಕಡ್ದು ಕಪ್ಪಿರುವೆ, ತುಳಸಿ ಗಿಡ ಹೋಗಿದೆ. ಸೊ ಇವಾಗ ಹಾಕ್ಬೇಕು ಅದನ್ನು. ತೋರಣ ಎಲ್ಲ ತೆಗ್ದಾಕ್ಬಿಟ್ಟಿದ್ದೀವಿ, ಎಲ್ಲ ಉಜ್ಜಿ ಕ್ಲೀನ್ ಮಾಡಿರೋದ್ರಿಂದ ಸುಮ್ಮನೆ ಪೂಜೆ. ಇವತ್ತು ಕನಕಾಂಬ್ರ, ದುಂಡು ಮಲ್ಲಿಗೆ, ನಮ್ಮ ಗಾರ್ಡನ್ನಲ್ಲಿರೋಂಥ ದಾಸವಾಳಗಳು ಎಲ್ಲನೂ ಇಟ್ಟು ಇಷ್ಟೇ ಇವತ್ತು ಅಲಂಕಾರ. ಸೂಪರ್ ಅಂದರೆ ಸೂಪರಾಗಿದೆ ಮೆಂತ್ಯ ಬಾತ್ ನೋಡಿ. ವಾವ್, ಆಹಾ, ಬಾಯಲ್ಲಿ ನೀರು ಬರ್ತಾ ಇದೆ. ಇದಕ್ಕೆ ಚಟ್ನಿ ಮಾಡಿದ್ರೆ ಸೂಪರಾಗಿರುತ್ತೆ. ಸಕ್ಕತ್ತಾಗಿದೆ ಮೆಂತ್ಯ ಬಾತ್ ಅಂತ. ತಿಂಡಿ ರೆಡಿ ಆಯಿತು. ಈಗ ಸಾಂಬಾರು ಏನು ಮಾಡೋದು ಅಂತಲೇ ಯೋಚನೆ. ಹಲೋ ಸ್ನೇಹಿತರೆ, ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟ್ವಿ. ಸಿಂಪಲಾಗಿ ಒಂದು ಕುರ್ತಿ ವೇರ್ ಮಾಡಿದ್ದೀನಿ. ಸೊ ಇದು ಕೂಡ ಶ್ವೇತಾ ಅವರ ಒಂದು ಶಾಪಲ್ಲಿ ತೊಗೊಂಡಿರೋ ಅಂಥ ಕುರ್ತಿ. ಸೊ ಹೇಗೆ ಕಾಣಿಸ್ತಾ ಇದೆ? ಇವತ್ತೇ ಹಾಕೊಂಡಿರೋದು ಫಸ್ಟ್ ಟೈಮು. ತುಂಬ ಇದೆ ವೇರ್ ಮಾಡದೇ ಇರೋಂಥ ಡ್ರೆಸ್ಗಳೆಲ್ಲ. ಸೊ ಹೋಗಿ ಬರೋಣ ಬನ್ನಿ ಇವಾಗ.
ಸೊ ಯಾರಿಗೆ ಹೇಗೋ ಗೊತ್ತಿಲ್ಲ, ನನಗಂತೂ ವಾರ ಮಾಡಬೇಕು ಅಂದರೆ ಖುಷಿಯೋ ಖುಷಿ. ಯಾಕೆಂದರೆ ಒಂದು ಹಬ್ಬದ ರೀತಿ ಇರುತ್ತೆ ನಮ್ಮ ಮನೆಯಲ್ಲಿ. ಸೊ ಬನ್ನಿ, ಇವಾಗ ಮುತ್ಕೂರಕ್ಕೆ ಹೋಗಿ ಬರೋಣ, ಷಣ್ಮಾತ್ಮ ಸ್ವಾಮಿ ದೇವಸ್ಥಾನಕ್ಕೆ. ನೋಡ್ತಾ ಇದ್ದೀರಾ, ಈ ಡ್ರೆಸ್ಸು ಹೇಳಿದ್ನಲ್ಲ ನಾನು ಆಲ್ರೆಡಿ ನನ್ನ ಶಾರ್ಟ್ ವಿಡಿಯೋನಲ್ಲಿ ಹಾಕಿದ್ದೀನಿ. ಇದು ಶ್ವೇತಾ ಅವ್ರ ಶಾಪಲ್ಲಿ ತೊಗೊಂಬಂದಿರೋದು, ಗೋಸಲ ಲೇಡೀಸ್ ಟ್ರೆಂಡ್ಸ್ ಅಂಗಡಿನಲ್ಲಿ ತೊಗೊಂಬಂದಿರೋ ಅಂಥದ್ದು. ಸೊ ಹೊಸ ಹೊಸ ಕಲೆಕ್ಷನ್ ಇದೆ.
ಬ್ರೇಕ್ ಹಾಕ್ಬೇಕು, ಕ್ಲಚ್ ಹೊಡೆದ್ರೆ
ಇವಾಗ ಬಂದ್ವಿ ನಾವು.
ಮುಗೀತು.
ಮುಗೀತು.
ಗೊತ್ತೇ ಇದೆ ಮುದ್ದುಪುರ ಎಲ್ಲಿ ಬರುತ್ತೆ ಅಂದರೆ ಟ್ಯಾಕ್ಟೂರು, ಮುದ್ದುಪುರ, ಬೊಮ್ಮರ್ಸ್ನಳ್ಳಿ, ಆಂಜನೇಯ ಕೇಳಿರ್ತೀರ ಅನಿಸುತ್ತೆ.
ಎಂಥವ್ರಿಗೂ ಭಯ ಇರುತ್ತೆ.
ಬೊಮ್ಮರ್ಸ್ನಳ್ಳಿ ಈ ಸೈಡಲ್ಲಿ, ನಮ್ಮ ತೋಟದ ಸೈಡಲ್ಲೇ ಇದೆಲ್ಲ ಇರುವಂಥದ್ದು.
ಅಂದರೆ ಫೀಲ್ಡ್ಗಳಲ್ಲಿ ಎಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಆಗಬೇಕು.
ರೋಹಿತ್ಗೆ ಇವಾಗ ನಾನು ಡ್ರೈವ್ ಮಾಡೋದಕ್ಕೆ ಬಿಟ್ಕೊಡ್ತೀನಿ ನೋಡಿ, ಡ್ರೈವ್ ಮಾಡ್ತಾ ಇದ್ದಾನೆ.
ಹಳ್ಳಿ ರೋಡಲ್ಲಿ ಓನ್ ಗಾಡೀಲಿ ಗಿಟ್ಟು ಹಳ್ಳಿ ರೋಡು, ಫೀಲ್ಡು ಇಲ್ಲೆಲ್ಲ ಪ್ರಾಕ್ಟೀಸ್ ಆಗಬೇಕು.
ಸ್ವಲ್ಪ ನಮಗೂ ಕೂಡ ಭಯ ಇದೆ, ಯಾಕೆಂದರೆ ಇದು ಹೊಸ ಗಾಡಿ ಆಗಿರೋದ್ರಿಂದ ಅವನು ಹೊಸ್ದಾಗಿ ಕಲ್ತಿರೋದ್ರಿಂದ ಹೇಗೆ ಓಡಿಸ್ತಾನೋ ಅಂತ ಭಯ ಇದೆ.
ನಾನು ಓಡಿಸ್ಬಿಡ್ತೀನಿ, ಎಲ್ಲರೂ ಹೇಳ್ತಾರೆ ಅದನ್ನ ಓಡಿಸ್ಬಿಡ್ತೀನಿ ಅಂತ.
ಸೊ ಸ್ವಲ್ಪ ಸ್ವಲ್ಪ ದೂರ ಕೊಡ್ತಾ ಇದ್ದೀವಿ, ಫುಲ್ ಅವನಿಗೆ ಕೊಡ್ತಾ ಇಲ್ಲ, ಯಾಕೆಂದರೆ ಸ್ವಲ್ಪ ಹಳ್ಳಿ ರೋಡಲ್ಲಿ ಇದಕ್ಕೆಲ್ಲ ಕಲ್ತ್ಕೊಳ್ಳಿ ಅಂತ ಕೊಡ್ತಾ ಇದ್ದೀವಿ.
ಜೋಶಲ್ಲಿ. ಅಲ್ಲೆಲ್ಲ ಪ್ರಾಕ್ಟೀಸ್ ಆದಂಗೆ ಆದಂಗೆ ಧೈರ್ಯ ಬರುತ್ತೆ.
ಫುಲ್ಲು ಕೊಡಿ ಅಂತಲೇ ನಮ್ಗೆ ಸ್ವಲ್ಪ ಭಯ. ಮತ್ತು ಜೊತೆಗೆ ಮನೆ ಹತ್ರ ಸ್ವಲ್ಪ ಕೆಲಸಗಳು ತುಂಬ ನಡೀತಾ ಇರೋದ್ರಿಂದ ಸೊ ಸ್ವಲ್ಪ ಸ್ಲೋ ಆಗಿ ಓಡಿಸ್ತಾನಲ್ವ ಸ್ಟಾರ್ಟಿಂಗು, ಲೇಟ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಒಂದು ಸ್ವಲ್ಪ ದೂರ ಕೊಟ್ಟಿದ್ದೀನಿ ಅಷ್ಟೇ.
ಅಕಸ್ಮಾತ್
ಸೊ ಇನ್ನೇನು ರೋಹಿತ್ಗೂ DL ಕೂಡ ಬರುತ್ತೆ, ಯಾಕೆಂದರೆ ಡ್ರೈವಿಂಗ್ ಕ್ಲಾಸ್ಗೆ ಹಾಕಿರೋದ್ರಿಂದ. ಸೊ ಇದೇ ಮುದ್ದುಪುರ. ಇಲ್ಲೆಲ್ಲ ಪುಟ್ಟ ಪುಟ್ಟ ಹಳ್ಳಿಗಳು ಇರುವಂಥದ್ದು. ಹದ್ಲಗೆರೆ ಮತ್ತು ನಮ್ಮ ಬಾರೆತೋಟ, ಮುದ್ದುಪುರ, ನಾಗೇನಹಳ್ಳಿ, ಕಲ್ಲರ್ದಿಗೆರೆ, ಬೊಮ್ಮರ್ಸ್ನಹಳ್ಳಿ, ಈ ಥರ ಸುಮಾರು ಹಳ್ಳಿಗಳಿದೆ ಇಲ್ಲೆಲ್ಲ. ಎಮ್ಮಿನ ಕೋಟೆ. ಸೊ ಇಲ್ಲೆಲ್ಲ ನಮ್ಮ ಊರ ಪಕ್ಕದಲ್ಲೇ ಪುಟ್ಟ ಪುಟ್ಟ ಹಳ್ಳಿಗಳಿರುವಂಥದ್ದು. ಸೊ ಯಾರೆಲ್ಲ ಊರ ಹೆಸರು ಹೇಳಿದ್ದೀನಿ, ಯಾರಾದರೂ ವ್ಯೂವರ್ಸ್ ನೋಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಪೂಜೆ ಎಲ್ಲ ಮುಗಿಸ್ಕೊಂಡ ನಂತರ ಮತ್ತೆ ರೋಹಿತ್ಗೆ ಕೊಟ್ಟಿದ್ದೀವಿ ಡ್ರೈವಿಂಗು. ಸೊ ಸ್ವಲ್ಪ ದೂರ ಆಮೇಲೆ ಇಲ್ಲಿ ಬಂದ್ವಿ. ಇಲ್ಲೇನಾಯಿತು ಅಂತಂದರೆ ಹೈವೇನಲ್ಲಿ ನಮ್ಮ ಹೇಮಾವತಿದು ಒಂದು ಸ್ಟ್ರೈಕ್ ನಡೀತಾ ಇತ್ತು. ತುಂಬ ಜನ ಸೇರಿಬಿಟ್ಟಿದ್ರು. ಸೊ ನಾನು ಹೋಗಿ ಅಲ್ಲಿ ತಗ್ಲಾಕೊಂಡೆ. ಇನ್ನೂ ಒಂದು ಅವರ್ ಮೇಲಾಗುತ್ತೆ, ಒಂದು 2 ಅವರ್ ಮೇಲಾಗುತ್ತೆ ಮೇಡಮ್, ರಿವರ್ಸ್ ತೊಗೊಂಡು ಹೋಗಿ ಬಂಡಿಹಳ್ಳಿ ಮೇಲೆ ಅಂದರು. ಹಾಗಾಗಿ ಹಾಗೆ ಬರ್ತಾಯಿದ್ದೀವಿ.
ದೇವಸ್ಥಾನಕ್ಕೆ ಹೋಗಿ ಈಗ ಈ ಕಡೆ ಹೊರಟಿದ್ದೀವಿ. ಸೊ ಪೂಜೆ ಎಲ್ಲ ಆಯಿತು. ಅಲ್ಲೇ ಬಸವಣ್ಣನ ದೇವಸ್ಥಾನ, ಅಲ್ಲೂ ಪೂಜೆ ಮಾಡಿಸ್ಕೊಂಡು ಮತ್ತೆ ಬರಬೇಕು. ಯಾಕೆ ಅಂತಂದರೆ ಫಂಕ್ಷನ್ ಹತ್ರ ಮಾಡ್ಕೊಂಬರ್ಬೇಕು, ತೀರ್ಥಕಾಯಿ ಬೇಕು.
ದೇವರಂದ್ರಿಗೆ ಹೋಗುವ.
ಇವ್ರದ್ದು ನಮಗೆ ತೀರ್ಥಕಾಯಿ ಬೇಕು. ಸೊ ಮನೆ ದೇವರು ಎಷ್ಟು ಇಂಪಾರ್ಟೆಂಟು, ಈ ಸ್ವಾಮಿನೂ ಕೂಡ ನಮ್ಗೆ ಅಷ್ಟೇ ಇಂಪಾರ್ಟೆಂಟು.
ಅಲ್ಲಿ
ಸೊ ಇವ್ರ ಆಶೀರ್ವಾದ ಅಂತೂ ಖಂಡಿತ ಬೇಕು ನಮಗೆ. ಹಂಗಾಗಿ ತೀರ್ಥಕಾಯಿ ತಗೊಂಡು ಮತ್ತೆ ಬರಬೇಕು. ನೋಡೋಣ, ಸ್ವಲ್ಪ ದಿನ ಹತ್ರ ಮಾಡಿಕೊಂಡು ಏನೋ 4-5 ದಿವಸ ಇದೆ ನನಗೆ, ಬಂದು ತೀರ್ಥಕಾಯಿ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ಏನು ಅಂತ. ವೀಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತು ಹೊಸದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ವೀಡಿಯೋಸ್ ಏನಾದರೂ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ. ಸೊ ಸುಜಿತ್ ನೋಡಿ, ಎಲ್ಲೋದ್ರೂ ಸುಜಿಗೆ ಆಡ್ತಿರ್ತೀಯ. ಹಲೋ ಸ್ನೇಹಿತರೆ, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಸೊ ಇವತ್ತು ತುಂಬ ಬಿಸಿಲಿದೆ ನೋಡಿ, ಮಳೆ ತೆಗೆದಿದೆ, ಬಿಸಿಲು ತುಂಬ. ಹೋಗಿ ಬಂದ್ವಿ, ಅನ್ನ ಸಾಂಬಾರು ಮಾಡ್ತಾ ಇದ್ವಿ. ದೇವಸ್ಥಾನಕ್ಕೆ ಹೋಗಿ ಬಂದು ಶನಿವಾರ ಅಲ್ಲ, ಮುಂಚೆ ಎಲ್ಲ ಪ್ರತಿ ವಾರ ಶನಿವಾರ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಜೊತೆಗೆ ಏನು ಅಂತಂದರೆ ಅಲ್ಲೇ ಗಟ್ಟಿ ಲೇಔಟ್ ಅಲ್ವಾ, ಪಕ್ಕದಲ್ಲೇ ದೇವಸ್ಥಾನ ಇದ್ರಿಂದ ಪೂಜೆ ಆಗಿದ ತಕ್ಷಣ ಹೋಗಿ ಪ್ರದಕ್ಷಿಣೆ ಹಾಕಿ ಬರ್ತಾ ಇದ್ದೆ. ಸೊ ಹಂಗಾಗಲ್ಲ ಇವಾಗ, ದೂರ ನೋಡಿ ಬಿಡ್ತು. ಮತ್ತು ಸಾಂಬಾರು ಬರೀ ಬೇಳೆ ಸಾರು ಮಾಡ್ತಾ ಇದ್ದೀನಿ, ಬಂದು ನನಗೂ ಸಾಕಾಯಿತು. ರೋಹಿತ್ಗೆ ಸ್ವಲ್ಪ ಡ್ರೈವಿಂಗ್ ಕೊಟ್ಟಿದ್ದೆ ಇವತ್ತು, ಚೆನ್ನಾಗಿ ಡ್ರೈವ್ ಮಾಡ್ತಾನೆ, ಪರವಾಗಿಲ್ಲ. ಸೊ ಇನ್ನೂ ಹೇಳ್ಕೊಡ್ಬೇಕು. ಈ ಡ್ರೆಸ್ ಬಂದು
ಹೇಗೆ ಅನ್ನಿಸ್ತಿದೆ ಡ್ರೆಸ್ ಇದು? ಆ್ಯಕ್ಚುಲಾಗಿ ಇದ್ರದ್ದು ಪ್ಯಾಂಟ್ ಇದೆ. ಏನು ಅಂತಂದರೆ ಡ್ರೆಸ್ಸಿಗೆ ಕೊಟ್ಟಿರೋ ಪ್ಯಾಂಟ್ಗಳು ಆ್ಯಕ್ಚುಲಾಗಿ ನನಗೆ ಇಷ್ಟನೇ ಆಗಿಲ್ಲ. ಲೆಗಿನ್ಸ್ ವೇರ್ ಮಾಡಿ ಮಾಡಿ ಅಭ್ಯಾಸ ಆಗಿದೆ ನೋಡಿ. ಇದಕ್ಕೆ ದುಪ್ಪಟ್ಟ ಕೂಡ ಇದೆ, ಚೆನ್ನಾಗಿದೆ. ಸೊ ಡ್ರೆಸ್ಸು ತುಂಬ ಚೆನ್ನಾಗಿದೆ. 1200 ಏನೋ ತೊಗೊಂಡಿದ್ರು. ನೋಡ್ತಾ ಇದ್ರಾ? ನನಗಂತೂ ಹೊಟ್ಟೆ ಫುಲ್ಲು ಫ್ಲ್ಯಾಟ್ ಆಗಿದೆ. ಫುಲ್ ಹೊಟ್ಟೆನೇ ಇಲ್ಲದ, ಸೊ ಫುಲ್ಲು ಹೊಟ್ಟೆನೇ ಇಲ್ದಿರೋ ಥರ ಕರ್ಗ್ಸಾಕ್ಬಿಟ್ಟಿದ್ದೀನಿ ಸದ್ಯಕ್ಕೆ. ಡಯಟ್ ಆಗಲಿ ವರ್ಕೌಟ್ ಆಗಲಿ ಎಲ್ಲ ಲಿಮಿಟಲ್ಲೇ ಮಾಡ್ತಾ ಇದ್ದೀನಿ. ಏಕೆಂದರೆ ಸ್ವಲ್ಪ ಹೆವಿ ಕೆಲಸ ಮಾಡ್ಕೊಳ್ಳೋದಕ್ಕೆ ಟೈಮ್ ಆಗಲ್ಲ ಒಂದು. ಇನ್ನೊಂದೇನು ಅಂತಂದರೆ ನನಗೆ ಫಂಕ್ಷನಿಗೆ ಬ್ಲೌಸ್ಗಳೆಲ್ಲವೂ ಕೂಡ ರೆಡಿಯಾಗಿದೆ. ತೋರಿಸ್ತೀನಿ ನಾನು ನಿಮಗೆ ಬರಲಿ, ಅಂದರೆ ಸಂಜೆ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಈವ್ನಿಂಗ್ ಹೋಗಿ ಕಲೆಕ್ಟ್ ಮಾಡ್ಕೊಂಬರೋಣ ಅಂತ. ಸೊ ನೋಡೋಣ ಹೇಗೆಲ್ಲ ಡ್ರೆಸ್ಸು, ಸಾರಿ ಬ್ಲೌಸ್ನ ಸ್ಟಿಚ್ ಮಾಡಿದ್ದಾರೆ ಅಂತ ಖಂಡಿತ ನಾನು ನಿಮಗೆ ಶೇರ್ ಮಾಡ್ತೀನಿ. ಇವಾಗ ಅಡುಗೆ ಮಾಡಿ ಸ್ವಲ್ಪ ಊಟ ಗೀಟ ಮಾಡಿಕೊಂಡು ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ. ಯಾಕೆ ಅಂದರೆ ನಿಮ್ಗೆ ಗೊತ್ತೇ ಇದೆ, ನನಗಂತೂ ನಿದ್ದೆ ಇಲ್ಲ ಅಂದರೆ ಡಾರ್ಕ್ ಸರ್ಕಲ್ ಶುರುವಾಗ್ಬಿಡುತ್ತೆ ನನಗೆ. ಅದಕ್ಕೋಸ್ಕರ ಇನ್ನೇನು ಟೆನ್ಷನ್ ಇಲ್ಲ, ಪೇಂಟಿಂಗ್ ಎಲ್ಲ ಆಗ್ತಾ ಇದೆ, ತೊಂದರೆ ಇಲ್ಲ. ಇನ್ನೊಂದು 3-4 ದಿವಸಕ್ಕೆ ಮುಗಿಯುತ್ತೆ. ಇವಾಗ ಅಡುಗೆ ಗಿಡ್ಗೆ ಮಾಡಿ ಊಟ ಮಾಡಿ ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ. ಸೊ ಬ್ಲಾಗ್ಗಳನ್ನ ನೋಡ್ತಾ ಇರಿ.